ಎಲ್ಲರಿಗೂ ಗೊತ್ತು ಚಳಿಗಾಲದಲ್ಲಿ ಸ್ಕಿನ್ ತುಂಬಾ ಡ್ರೈ ಆಗುತ್ತೆ ಅಂತ. ಸೊ ಅದಕ್ಕೆ ನನ್ನ ಸ್ಕಿನ್ನು ತುಂಬ ಡ್ರೈ ಆಗಿತ್ತು. ಒಂದು ಒಳ್ಳೆ facial ಮಾಡ್ಕೊಳ್ಳೋಣ ಅನ್ನಿಸ್ತಾ ಇತ್ತು. ಆಚೆ ಹೋಗಿ ಮತ್ತು ಅದಕ್ಕೊಂದು ಸ್ವಲ್ಪ ದುಡ್ಡು ಖರ್ಚು ಯಾಕೆ ಮಾಡೋದು ಅಂತ ಮನೇಲೇ ಒಂದು ಸೂಪರಾಗಿರೋ facial ಮಾಡಿಕೊಂಡೆ. ನಾನು ಎಷ್ಟೋ costly facial ಮಾಡಿಸಿದಾಗಲೂ ಈ ಥರದ ರಿಸಲ್ಟು ನನಗೆ ಕಾಣಿಸಿರ್ಲಿಲ್ಲ. ಅಷ್ಟು ಒಳ್ಳೆ ರಿಸಲ್ಟ್ ನನಗೆ ಕಾಣಿಸ್ತು. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟಿಂದ ಹೇಳ್ತೀನಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರೋ ರಿಸಲ್ಟ್ ನಿಮಗೆ ಸಿಗುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಸ್ಕಿನ್ ಮೇಲೆ ನೋಡ್ಬೋದು ಎಷ್ಟೆಲ್ಲ ಅದು ಇದು ಕಲೆಗಳಿದೆ. ಬಟ್ ಬರ್ತಾ ಬರ್ತಾ ಸ್ಕಿನ್ನು ಈ ಮಟ್ಟಕ್ಕೆ ಆಗಬೇಕು ಅಂತ ಅಂದರೆ ಅದಕ್ಕೆ ತಕ್ಕನಾಗಿರೋ ಎಫರ್ಟ್ ನಾನು ಹಾಕಿದ್ದೀನಿ ಅಂತ ಅಲ್ವಾ? ಹಾಗಂತ ಒಂದೇ ಸಲಕ್ಕೆ ಈ ಥರ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಆಗಿಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಕನಿಷ್ಠ ಪಕ್ಷ ತಿಂಗಳಲ್ಲಿ ಎರಡು ಬಾರಿ ಆದರೂ ಈ facial ನ ನೀವೇ ಮಾಡ್ಕೊಳ್ಳಿ. ಪ್ರತಿಯೊಂದು ಸ್ಟೆಪ್ಪಲ್ಲೂ ನಾನು ಯೂಸ್ ಮಾಡಿದ್ದು, ನಾನು ಪ್ರತಿಯೊಂದು ಸ್ಟೆಪ್ಪಿಗೆ ಕೊಟ್ಟಿದ್ದು ಕೇವಲ ಐದೈದು ನಿಮಿಷ ಮಾತ್ರ. ಸೊ ನಾಲ್ಕು ಸ್ಟೆಪ್ಗೆ ಐದೈದು ನಿಮಿಷ ಅಂತ ಅಂದರೆ ಇಪ್ಪತ್ತು ನಿಮಿಷ. ಅದನ್ನು ರೆಡಿ ಮಾಡ್ಕೊಳ್ಳೋಕೆ ಒಂದು ಹತ್ತು ನಿಮಿಷ, ಅರ್ಧ ಗಂಟೆ. ತಿಂಗಳಲ್ಲಿ ಎರಡು ಬಾರಿ ಒಂದು ಗಂಟೆ ಟೈಮ್ನ ನಿಮಗೆ ಅಂತ ಎತ್ತಿಟ್ಟರೆ ಈ facial ನ ಆರಾಮಾಗಿ ಮನೇಲಿ ನೀವೇ ಮಾಡ್ಕೋಬೋದು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆರಾಮಾಗಿರಿ, ಖುಷಿ ಖುಷಿಯಾಗಿರಿ. ಸೊ ನಿಮ್ಮೆಲ್ಲರಿಗೂ ನನ್ನ ಚಾನಲ್ Simple Agond Tipಗೆ ಸ್ವಾಗತ. ಚಳಿಗಾಲ ಅಲ್ವಾ, ಸೊ ಸ್ಕಿನ್ ತುಂಬಾ ಡ್ರೈ ಆಗುತ್ತೆ. ಮಾಯಿಶ್ಚರೈಸರು ತುಂಬಾ ಇಂಪಾರ್ಟೆಂಟು. ಮಾಯಿಶ್ಚರೈಸರ್ನ ಮಾತ್ರ ಮರಿಬೇಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋದಲ್ಲಿ ಆಗಲೇ ನಿಮಗೆ ಗೊತ್ತಾಗಿದೆ, ಮನೇಲೇ ಮಾಡ್ಕೋಬೋದಾದಂಥ ಒಂದು ಸೂಪರ್ ಆಗಿರುವಂಥ facial ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಯಾವುದೇ ಹೋಮ್ ರೆಮಿಡಿ ಬಗ್ಗೆ ಮಾತಾಡಬೇಕಾದ್ರೂ ಮುಂಚೆ ಮೊದಲನೇದಾಗಿ ಹೇಳೋದೇನು ಅಂದರೆ, ದಯವಿಟ್ಟು ನಿಮ್ಮ ಊಟ ತಿಂಡಿ ಬಗ್ಗೆ ಗಮನ ಕೊಡಿ. ನೀವು ಹೊರಗಡೆಯಿಂದ ಏನು ಮಾಡ್ತೀರೋ ಅದಕ್ಕೆ ತಕ್ಕನಾಗಿ ಒಳಗಡೆಯಿಂದನೂ ನೀವು ನಿಮ್ಮ ದೇಹಕ್ಕೆ ಬೇಕಾದ ಅವಶ್ಯಕತೆ ಇರುವಂಥ ಎಲ್ಲ ಪೋಷಕಾಂಶಗಳನ್ನ ಕೊಟ್ಟಾಗ ಮಾತ್ರ ನಿಮ್ಮ ನೀವು ಏನೇ ಹಚ್ಕೊಂಡ್ರೂ ಅದಕ್ಕೆಲ್ಲ ಒಂದು ಕಂಪ್ಲೀಟ್ ರಿಸಲ್ಟ್ ಅಂತ ಸಿಗೋದು, ಓಕೆನಾ? ಅದ್ರ ಜೊತೆಗೆ ಒಳ್ಳೆಯ ನಿದ್ದೆ, ಒಂದಷ್ಟು ವಾಕಿಂಗು, ಏನೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ನಿಮ್ಮ ಲೈಫಲ್ಲಿರಲಿ. ಇದೆಲ್ಲ ಅದ್ರ ಜೊತೆ ಚೆನ್ನಾಗಿ ನೀರು ಕುಡಿಬೇಕು ಕಣ್ರಿ. ಡಿಹೈಡ್ರೇಟ್ ಮಾತ್ರ ಆಗಕ್ಕೆ ಹೋಗ್ಬೇಡಿ, ಸ್ಕಿನ್ನು ಹೇರು ತುಂಬ ಹಾಳಾಗ್ಬಿಡುತ್ತೆ. ಸೊ ಚೆನ್ನಾಗಿ ನೀರು ಕುಡೀರಿ, ಓಕೆನಾ? ಸೊ ಬನ್ನಿ ಇವಾಗ facial ಹೇಗೆ ಮಾಡೋದು ಅಂತ ನೋಡೋಣ, ಏನೇನು ಬೇಕು ಅಂತೆಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಪಟ್ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬಾರ್ದು, ಓಕೆನಾ? ಸೊ ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಸ್ ನೋಡ್ತಾ ಇರೋರಿಗೆ thank you so so much.
ಈ ಫೇಶಿಯಲಲ್ಲಿ ನಾಲ್ಕು ಸ್ಟೆಪ್ಸ್ ಇದೆ. ಮೊದಲನೇದು ಕ್ಲೆನ್ಸಿಂಗ್. ಕ್ಲೆನ್ಸಿಂಗ್ ಏನು ಅಂತ ಅಂದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಕೊಳೆ, ಕಡ್ಡಿ ಕಸ ಎಲ್ಲ <laughs> ತೆಗೆದುಹಾಕೋದಕ್ಕೆ ನಾವು ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ಸೊ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇಲ್ಲದೆ ಹೋದರೆ ನೀವು ಏನೇ ಪೋಷಕಾಂಶಗಳನ್ನ ಕೊಟ್ಟರು ಅದ್ಯಾವುದೂ ನಿಮ್ಮ ಸ್ಕಿನ್ ಒಳಗಡೆ ನೀಟಾಗಿ ಪೆನಿಟ್ರೇಟ್ ಆಗೋದಕ್ಕೆ ಆಗೋದಿಲ್ಲ. ಸೊ ಕ್ಲೆನ್ಸಿಂಗ್ ಮುಖ್ಯವಾಗಿ ಬೇಕಾಗಿರೋದು ಒಂದು ಸ್ಟೆಪ್ಪು. ಅದಾದಮೇಲೆ ಎಕ್ಸ್ಫೋಲಿಯೇಷನ್ ಅಂದರೆ ಡೆಡ್ ಸ್ಕಿನ್ನ ಅಥವಾ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ ಅನ್ನೋದೇನಾದರೂ ನಮ್ಮ ಸ್ಕಿನ್ನಲ್ಲಿದ್ದರೆ ಅದನ್ನು ತೆಗೆದಾಕೋದು ಎಕ್ಸ್ಫೋಲಿಯೇಷನು. ಅದಾದಮೇಲೆ ಒಂದು ಒಳ್ಳೆ ಅದ್ಭುತವಾಗಿರುವಂಥ ಒಂದು ಜೆಲ್ ಪ್ರಿಪೇರ್ ಮಾಡ್ಕೊಳ್ಳೋಣ. ಅದರಿಂದ ಒಂದು ಒಳ್ಳೆ ಮಸಾಜ್ ಕೊಡೋಣ ಸ್ಕಿನ್ಗೆ. ಅದಾದಮೇಲೆ ಒಂದು ಫೇಸ್ ಪ್ಯಾಕ್ ಹಾಕಿ ನಮ್ಮ ಸ್ಕಿನ್ನ ರಿಲ್ಯಾಕ್ಸ್ ಆಗೋದಕ್ಕೆ ಬಿಟ್ಬಿಡೋಣ. ಓಕೆನಾ? ಕರೆಕ್ಟಾಗಿ ನಾನು ಹೇಳಿರುವಂಥ ಪ್ರತಿಯೊಂದು ಸ್ಟೆಪ್ನ ಫಾಲೋ ಮಾಡಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ ನೀವು ನೀಟಾಗಿ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ತುಂಬ costly ಫೇಶಿಯಲ್ನ ಮಾಡಿಸ್ಕೊಂಡಾಗ ಯಾವ ಥರ ರಿಸಲ್ಟ್ ಬರುತ್ತೆ ಅದೇ ಥರದ ರಿಸಲ್ಟು ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. Mark my words. So ಬನ್ನಿ, ಫಸ್ಟು ಕ್ಲೆನ್ಸಿಂಗಿಗೆ ಬೇಕಾಗೋದು ಏನೇನು ಅನ್ನೋದನ್ನ ನೋಡೋಣ. ಸೊ ಫಸ್ಟ್ ಸ್ಟೆಪ್ಪು ಕ್ಲೆನ್ಸಿಂಗಿಗೆ ಬೇಕಾಗಿರೋದು ಹಸಿ ಹಾಲು ಮತ್ತು glycerin. ಹಸಿ ಹಾಲೆಲ್ಲ ಕಾಯಿಸ್ಬಿಟ್ಟಿದ್ದಾರೆ ಅಂತ ಅಂದರೂ ಪರವಾಗಿಲ್ಲ, ಹಸಿ ಹಾಲಿದ್ದರೆ ಇನ್ನೂ ತುಂಬಾ ಒಳ್ಳೆಯದು. ಒಂದು ಅದ್ಭುತವಾದ ಕ್ಲೆನ್ಸರಾಗಿ ಕೆಲಸ ಮಾಡುತ್ತೆ ಹಸಿ ಹಾಲು. ಸೊ ಎರಡು ಚಮಚ ಆಗೋಷ್ಟು ಹಸಿ ಹಾಲನ್ನ ತೊಗೊಂಡ್ರೆ ಒಂದು ಚಮಚ ಆಗೋಷ್ಟು glycerin ನ ತೊಗೊಳ್ಳಿ. ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಅತ್ತಿಯ ಸಹಾಯದಿಂದ ಮುಖದ ಮೇಲೆ ಚೆನ್ನಾಗಿ ಮುಖದಲ್ಲಿರೋವಂಥ ಕೊಳೆನೆಲ್ಲ ತೆಗೆದು ಹಾಕೋ ಹಾಗೆ ನೀವು ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಮುಖ, ಕತ್ತಿನ ಭಾಗ ಯಾವುದನ್ನು ಸ್ಕಿಪ್ ಮಾಡದೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದೆರಡು ನಿಮಿಷ ಮಸಾಜ್ ಕೊಟ್ಬಿಟ್ಟು ನೀವು ಹೋಗಿ ತಣ್ಣೀರಲ್ಲಿ ನಿಮ್ಮ ಮುಖನ ವಾಶ್ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಸ್ಟೆಪ್ಪು ಎಕ್ಸ್ಫೋಲಿಯೇಷನ್ಗೆ ನಮಗೆ ಕಡಲೆ ಹಿಟ್ಟು ಜೊತೆಗೆ ಮೊಸರು ಬೇಕು. ಸೊ ಕಡಲೆ ಹಿಟ್ಟು ನಾವು ಬೇರೆ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಬೋದಾಗಿತ್ತು, ಬಟ್ ಅದು ಸ್ವಲ್ಪ ತರಿ ತರಿ ಇರುತ್ತೆ. ಅದರಿಂದ ಮುಖದ ಮೇಲೆ ಎಕ್ಸ್ಫೋಲಿಯೇಷನ್ ಮಾಡಬೇಕಾದ್ರೆ ನೀವು ಸ್ವಲ್ಪ ಜಾಸ್ತಿ ಹೊತ್ತಿ ರಬ್ ಮಾಡಿದ್ರೆ ನಿಮ್ಮ ಸ್ಕಿನ್ಗೆ ಡ್ಯಾಮೇಜ್ ಆಗ್ಬೋದು ಅಂತ ಕಡಲೆ ಹಿಟ್ಟು ತೊಗೊಳ್ಳಿ, ತೊಂದರೆ ಇಲ್ಲ. ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟನ್ನ ತೊಗೊಂಡು ಅದಕ್ಕೆ ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಕಲಸೋಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಮ ಮುಖದ ಮೇಲೆಲ್ಲ ಮುಖ, ಕತ್ತು ಎಲ್ಲ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಎಷ್ಟರ ಮಟ್ಟಕ್ಕೆ ಅಂದರೆ ಒಂದು ಐದು ನಿಮಿಷ ಕಂಟಿನ್ಯೂಸ್ ಆಗಿ ನೀವು ಮಸಾಜ್ ಮಾಡಬೇಕು. ಎಕ್ಸ್ಫೋಲಿಯೇಷನ್ ಅಂದರೆ ನಾನು ಮುಂಚೆನೇ ಹೇಳಿದ್ದೆ, dead skin, black heads, white heads, ಏನೇ ಕಡ್ಡಿ ಕಸಗಳು ರಿಮೈನಿಂಗ್ ಉಳಿದಿದ್ರೂ ಈ ಎಕ್ಸ್ಫೋಲಿಯೇಷನ್ ಸ್ಟೆಪ್ಪಲ್ಲಿ ಎಲ್ಲ ಹೊರಟೋಗ್ಬಿಡ್ಬೇಕು. ಸೊ ಒಂದು ಐದು ನಿಮಿಷ ಚೆನ್ನಾಗಿ ಎಕ್ಸ್ಫೋಲಿಯೇಷನ್ ಮಾಡ್ಕೊಳ್ಳಿ.
ಕಡಲೆ ಹಿಟ್ಟು ಒಂದು ಅದ್ಭುತವಾದ ಕ್ಲೆನ್ಸರು, ಜೊತೇಲಿ ಮೊಸರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ, ಅದು ಒಂದು ಅದ್ಭುತವಾದ ಎಕ್ಸ್ಫೋಲಿಯೇಟರು. ಸೊ ಇದೆರಡರ ಕಾಂಬಿನೇಷನಲ್ಲಿ ನಿಮ್ಮ ಸ್ಕಿನ್ನು ತುಂಬಾ ಕ್ಲೀನ್ ಆಗುತ್ತೆ. ನೀವು ನೆಕ್ಸ್ಟು ಏನೇ ಊಟ ಕೊಟ್ಟರು ಸ್ಕಿನ್ನು ಡೈರೆಕ್ಟಾಗಿ ಅದನ್ನು ತಿನ್ನೋವಷ್ಟು ನಿಮ್ಮ ಸ್ಕಿನ್ನು ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ಪಿಗೆ ಒಂದು ಮಸಾಜ್ ಜೆಲ್ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋದು ಆ್ಯಲೋವೆರಾ ಜೆಲ್ಲು ಮತ್ತು glycerin ಬೇಕು. ಅದಾದಮೇಲೆ ಒಂದು ಎರಡು ಮೂರು ಚಮಚ ಆಗುವಷ್ಟು ಬೀಟ್ರೂಟ್ ಜ್ಯೂಸು. ಸೊ ಒಂದು ಬೌಲ್ ತೊಗೊಳ್ಳಿ, ಅದಕ್ಕೆ ಬೀಟ್ರೂಟ್ ಜ್ಯೂಸ್ ಆ್ಯಡ್ ಮಾಡ್ಕೊಳ್ಳಿ. ಒಂದರಿಂದ ಒಂದೂವರೆ ಚಮಚ ಆಗುವಷ್ಟು ಆ್ಯಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಚಮಚ glycerin ನ ಮಿಕ್ಸ್ ಮಾಡಿ. ಮೂರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂದು ಜೆಲ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅದ್ಭುತವಾಗಿರುವಂಥ ಜೆಲ್ ಅನಿಸುತ್ತೆ, ನೋಡಿದ್ರೆ ತಿಂದುಬಿಡೋಣ ಅನ್ನೋ ಅಷ್ಟು ಚೆನ್ನಾಗಿ ಅನಿಸುತ್ತೆ. ಅದನ್ನು ಇದು ಈ ಸ್ಟೆಪ್ಪಲ್ಲೂ ಅಷ್ಟೇ, ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು, ನಿಮ್ಗೆ ಹೇಗೆ ಬರುತ್ತೆ ಹಾಗೆ, ನಿಮ್ಮ ಕೈಲಿ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಇದನ್ನು ಸ್ಕಿನ್ಗೆ ಮುಖದ ಮೇಲೆ ಕತ್ತಿನ ಭಾಗಕ್ಕೆ ಹಚ್ಕೊಂಡು ಒಂದು ಚೆನ್ನಾಗಿ ಮಸಾಜ್ ಕೊಡಿ. ತುಂಬ ಇಂಪಾರ್ಟೆಂಟ್ ಇದು ಸ್ಟೆಪ್ಪು, ಚೆನ್ನಾಗಿ ಮಸಾಜ್ ಕೊಡಿ. ಈ ಸ್ಟೆಪ್ಪಲ್ಲಿ ಯೂಸ್ ಮಾಡಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟಲ್ಲೂ ನಮ್ಮ ಸ್ಕಿನ್ಗೆ ಬೇಕಾಗಿರುವಂಥ ಅದ್ಭುತವಾದ ಒಂದೊಂದು ಕ್ವಾಲಿಟೀಸ್ ಇರೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಈ ಒಂದು ಫೇಸ್ ಮಸಾಜ್ ಜೆಲ್ಲು. ಸೊ ಇದನ್ನು ಸ್ಕಿಪ್ ಮಾಡಬೇಡಿ. ಅಷ್ಟೊಂದು ಮಸಾಜ್ ಮಾಡಿದ್ಮೇಲೆ ಸ್ಕಿನ್ ತುಂಬಾ ಬಿಸಿ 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 ಆಗಿರುತ್ತೆ. ನನ್ನ ಸ್ಕಿನ್ ಅಂತೂ ತುಂಬ ಬಿಸಿ ಬಿಸಿ ಆಗಿತ್ತು. ಸೊ ಅದನ್ನು ತಣ್ಣಗೆ ಮಾಡಬೇಕು, ಕೂಲ್ ಮಾಡಬೇಕು, ಅದಕ್ಕೊಂದು ಒಳ್ಳೆ ರೆಸ್ಟ್ ಬೇಕು. ಸೊ ಅದಕ್ಕೆ ಲಾಸ್ಟಲ್ಲಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋದು ಮುಲ್ತಾನಿ ಮಿಟ್ಟಿ, ಒಂದು ಚಮಚ ಆಗೋಷ್ಟು ಅಕ್ಕಿ ಹಿಟ್ಟು, ಅದ್ರ ಜೊತೆ ರೋಸ್ ವಾಟರ್ ಬೇಕು. ಮತ್ತು ನಮ್ಮ ಸ್ಕಿನ್ಗೆ ತುಂಬ ಬೇಕಾಗಿರೋದು ಗ್ಲಿಸರಿನು. ಯಾಕೆಂದರೆ ಈಗ ಚಳಿಗಾಲ ಅನ್ನೋ ಕಾರಣಕ್ಕೆ ನಾನು glycerin ನ ಎಲ್ಲ ಸ್ಟೆಪ್ಪಲ್ಲೂ ಬಳಸ್ತಾ ಇದ್ದೀನಿ. ಅದ್ಭುತವಾಗಿ ನಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ನಾನು glycerin ನ ಯೂಸ್ ಮಾಡಿದ್ದೀನಿ. So one is to one ರೇಷೋದಲ್ಲಿ ಒಂದು ಚಮಚ ಮುಲ್ತಾನಿ ಮಿಟ್ಟಿ ಹಾಕಿದ್ರೆ ಒಂದು ಚಮಚ ಅಕ್ಕಿ ಹಿಟ್ಟು, ಅದಕ್ಕೆ ಒಂದು ಚಮಚ ಆಗುವಷ್ಟು ಗ್ಲಿಸರಿನ್ನು. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಬೈ ಚಾನ್ಸ್ ನಿಮ್ಮ ಸ್ಕಿನ್ನು ತುಂಬ ಡ್ರೈ ಆಗಿದೆ ಅಂತ ಅಂದರೆ ನೀವು ಇನ್ನೊಂದು ಚಮಚದಷ್ಟು glycerin ನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬಹುದು. ಅದು ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಬರೋ ಹಾಗೆ ರೋಸ್ ವಾಟರ್ನ ಆ್ಯಡ್ ಮಾಡಿ ಒಂದು ಚೆನ್ನಾಗಿ ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಮುಖ ಮತ್ತು ಕತ್ತಿನ ಭಾಗಕ್ಕೆ ಚೆನ್ನಾಗಿ ಹಚ್ಕೊಳ್ಳಿ. ಮಸಾಜ್ ಮಾಡುವಂಥ ಅಗತ್ಯ ಇಲ್ಲ. ಸೊ ಮಸಾಜ್ ಮಾಡೋದೇನು ಬೇಡ, ನೀವು ಇದನ್ನು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹೊತ್ತು ನೀವು ರೆಸ್ಟ್ ಮಾಡಿ. ಫೇಸ್ ಪ್ಯಾಕ್ನ ಹಾಕ್ಕೊಂಡಾಗ ಅದನ್ನು ಹಚ್ಕೊಂಡು ನಾವು ಮಾತಾಡೋದಾಗಲಿ, ನಗ್ತಾ ಇರೋದಾಗಲಿ, ಪದೇ ಪದೇ ನಾವು ಅದನ್ನು ಡಿಸ್ಟರ್ಬ್ ಮಾಡೋದಾಗಲಿ ಮಾಡ್ತಾಯಿದ್ದರೆ ನಮ್ಮ ಫೇಸ್ ಪ್ಯಾಕ್ನ ಪೂರ್ತಿ ಏನು ಅದರ ಬೆನಿಫಿಟ್ಸ್ ನಮಗೆ ಸ್ಕಿನ್ಗೆ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಫೇಸ್ ಪ್ಯಾಕ್ನ ಹಚ್ಕೊಂಡಾಗ ಆದಷ್ಟು ರಿಲ್ಯಾಕ್ಸ್ ಮಾಡಿ, ಜಾಸ್ತಿ ಮಾತಾಡಬೇಡಿ, ಜಾಸ್ತಿ ನಗಬೇಡಿ. ಒಂದು ಹತ್ತು ನಿಮಿಷ ಮಾತಾಡದೇ ಇದ್ದರೂ ನಡೆಯುತ್ತೆ ಅಲ್ವಾ? ಸೊ ನೀವು ಚೆನ್ನಾಗಿ ರೆಸ್ಟ್ ಮಾಡಿ ಒಂದು ಹತ್ತು ನಿಮಿಷ ಮುಖದ ಮೇಲೆ ಡ್ರೈ ಆದಮೇಲೆ ಕೋಲ್ಡ್ ವಾಟ್ರಲ್ಲಿ ನಿಮ್ಮ ಸ್ಕಿನ್ನ ವಾಶ್ ಮಾಡಿಬಿಟ್ಟು ಅದಾದಮೇಲೆ ನೀವು ಮಾಮೂಲಿ ಯೂಸ್ ಮಾಡುವಂಥ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ. ಬೆಳಗ್ಗೆ ಹೊತ್ತಾಗಿದ್ದರೆ ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇದು ನಾಲ್ಕು ಸ್ಟೆಪ್ನ ನೀವು ಕರೆಕ್ಟಾಗಿ ಸ್ವಲ್ಪ ಸಮಾಧಾನವಾಗಿ ಮಾಡಿಕೊಂಡ್ರಿ ಅಂದರೆ ನೀವು ದುಡ್ಡು ಕೊಟ್ಟು facial ಮಾಡಿಸ್ಕೊಳ್ಳೋದಕ್ಕಿಂತ ತುಂಬ ಒಳ್ಳೆ ರಿಸಲ್ಟ್ ಖಂಡಿತವಾಗ್ಲೂ ಇದರಲ್ಲಿ ಸಿಗುತ್ತೆ. ಸೊ ಇದನ್ನೆಲ್ಲ ಟ್ರೈ ಮಾಡಿ ಹೇಗಿತ್ತು ರಿಸಲ್ಟು ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಮೆನ್ಷನ್ ಮಾಡಿ. ಸೊ ಇದಿಷ್ಟೇ ಇವತ್ತಿನ ವಿಡಿಯೋ. ಇನ್ನೊಂದು ಅದ್ಭುತವಾಗಿರುವಂಥ ವಿಡಿಯೋ ತೊಗೊಂಡು ನಾನು ಮುಂದಿನ ವಾರ ಮತ್ತೆ ಬರ್ತೀನಿ. ಸೊ ಅಲ್ಲಿ ತನಕ no matter what, love your skin, love yourself, keep smiling. Thank you so much for watching. Thank you. Bye bye. Namaskara.